ಸರ್ಕಾರ ವಾಲ್ಮೀಕಿ ನಿಗಮದ ಏನು ಹಣನ ದುರುಪಯೋಗ ಮಾಡ್ಕೊಂಡಿತ್ತು, ಭ್ರಷ್ಟರ ಆಡಳಿತ ಮಾಡಿತ್ತು. ಅದಕ್ಕೆ ಹೈಕೋರ್ಟು ಇವತ್ತು ಏನು ಸಿ ಬಿ ಐ ಎಂಕ್ವೈರಿ ಆಗಬೇಕು ಅಂತೇಳಿ ಒಂದು ಆದೇಶ ಕೊಟ್ಟಿದೆ. ಅದನ್ನು ನಾಯಕ ಜನಾಂಗದ ವತಿಯಿಂದ ಸ್ವಾಗತ ಮಾಡ್ತಾ ಇದ್ದೇವೆ. ಬಟ್ ಇವತ್ತೇನಾದ್ರು ನ್ಯಾಯ ಇದೆ ಅಂತಂದರೆ ಕೋರ್ಟಲ್ಲಿ ಅಂತ ಅನ್ನೋದು ಈಗಾಗಲೇ ಎಲ್ಲರಿಗೂ ಗೊತ್ತಿರೋಂಥ ವಿಚಾರವಾಗಿದೆ. ಬಟ್ ಒಳ್ಳೆ ತೀರ್ಮಾನ ಕೊಟ್ಟಿದೆ ಕೋರ್ಟು. ನಾ ಇವತ್ತೇನಾದ್ರು ಅದು ಅದು ನಿಜವಾಗೂ ಒಳ್ಳೆ ತೀರ್ಮಾನ ಕೊಟ್ಟದ್ದನ್ನು ಸರಿಯಾದ ರೀತಿಯಲ್ಲಿ ಎಂಕ್ವೈರಿ ಆಗಬೇಕು. ಇವತ್ತು ನಾಗೇಂದ್ರನ ರಾಜೀನಾಮೆ ತಗೊಂಡಿರೋದು ಒಂದು ಕಡೆ ಇಟ್ ಇಟ್ಕೊಂಡು ಆ ರಾಜ್ಯ ಸರ್ಕಾರದ ಒಳಗೆ ವಿಚಾರಣೆ ಮಾಡ್ಕೊಂಡು ಮುಗಿಸ್ಕೊಳ್ಳೋಣ ಅಂತ ಏನು ಕನಸು ಕಾಣ್ತಿದ್ರು, ಆ ಕನಸಿಗೆ ಒಳ್ಳೆ ಬುದ್ಧಿ ಕಲಿಸೋಂಥ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ಇವತ್ತು ನಾಗೇಂದ್ರನ ಒಬ್ಬನೇ ಅಲ್ಲ ಇದಕ್ಕೆ ಪಾಲುದಾರ. ಇದಕ್ಕೆ ಪಾಲುದಾರರು ರಾಜ್ಯ ಮುಖ್ಯಮಂತ್ರಿ, ರಾಜ್ಯ ಡಿ ಕೆ ಶಿವಕುಮಾರು ಮತ್ತು ಹೋಮ್ ಮಿನಿಸ್ಟ್ರು, ಇವರೆಲ್ಲ ಪಾಲುದಾರರೇ. ಈ ಪಾಲುದಾರರಾಗಿರೋದ್ರಿಂದ ನ್ಯಾಯಬದ್ಧವಾದಂಥ ವಿಚಾರಣೆ ಆಗಬೇಕು. ಈ ಪಾಲುದಾರರು ಯಾರ್ಯಾರು ಇದ್ರು ಇದಕ್ಕೆ ಅನ್ಯಾಯಕ್ಕೆ ಅವರು ಅನ್ಯಾಯ ಮಾಡಿರೋರು ಅವ್ರುಗಳೆಲ್ಲ ನ್ಯಾಯ ಆ ನ್ಯಾಯ ಬರ ಬದ್ಧವಾಗಿ ವಿಚಾರಣೆ ಆಗಿ ಅವ್ರಿಗೆಲ್ಲ ಒಳ್ಳೆ ಕಾನೂನುಬದ್ಧ ಕಾನೂನುಬದ್ಧ ಅಂತಂತಂತಂದರೆ ಒಂದು ವರ್ಷ ಎರಡು ವರ್ಷ ಜೈಲಿರೋದಲ್ಲ. ಇನ್ನು ಮುಂದೆ ಯಾವುದೇ ಸರ್ಕಾರ ಬಂದರೂ ಸಹ ಈ ಥರ ಪರಿಶಿಷ್ಟ ಪಂಗಡಕ್ಕೆ ಬರೋದು, ಪರಿಶಿಷ್ಟ ಜಾತಿಗೆ ಬರೋಂಥ ಹಣಗಳನ್ನು ದುರುಪಯೋಗ ಮಾಡದೇ ಇದ್ದಂಥ ವಿಚಾರಣೆ ಆಗಬೇಕು. ಅದಾದ ನಂತರ ಇವ್ರುಗಳಿಗೆ ಇವ್ರ ಮೇಲೆ ಒಳ್ಳೆ ಶಿಕ್ಷೆ ಆಗಬೇಕು. ಇನ್ನೆಂದೆಂದೂ ಕಾಣದೇ ಇದ್ದಂಥ ಶಿಕ್ಷೆ ಆಗಬೇಕು ಅಂತ ಆಗಬೇಕು. ಆ ಥರ ಶಿಕ್ಷೆ ಆಗೋ ಥರ ಅವರು ವಿಚಾರಣೆ ಮಾಡಬೇಕು. ವಿಚಾರಣೆ ಮಾಡಿ ಇವತ್ತು ಏನು ಈ ರಾಜ್ಯದ ದುರಾಡಳಿತ ಇದೆ ಅದನ್ನು ತೊಲಗಿಸ್ಬೇಕು. ಅದರಿಂದ ಕೂಡಲೇ ಇವು ಎಂಕ್ವೈರಿ ಸ್ಟಾರ್ಟ್ ಆಗಬೇಕು, ನ್ಯಾಯಬದ್ಧವಾದಂಥ ಎಂಕ್ವೈರಿ ಆಗಬೇಕು. ಮತ್ತು ಈ ಈ ರಾಜ್ ಈ ರಾಜ್ಯಕ್ಕೆ ಸುಭದ್ರವಾದಂಥ ನ್ಯಾಯ ದೊರಕಬೇಕು ಅಂತಂತಂತೇಳಿ ನಾಯಕ ಜನಾಂಗದ ವತಿಯಿಂದ ಸಿ ಬಿ ಐನವ್ರಿಗೆ ಮನವಿ ಮಾಡ್ತೇವೆ. ಸಿ ಬಿ ಐನವ್ರಿಗೆ ಮನವಿ ಮಾಡ್ತೇವೆ. ಮತ್ತು ಅವರು ಇನ್ನು ಮುಂದೆಂದೆಂದು ಈ ಥರ ಆಗಬಾರ್ದು ಈ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅಂತಂತ ಅನ್ನೋದು ನಮ್ಮ ಒತ್ತಾಯ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ.